Hi hello everyone, welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಪಲಾವ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಯಾರೆಲ್ಲ ನಾನು ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಮಸಾಲ ರುಬ್ಕೊಳ್ಳೋಕ್ಕೆ ನಾನು ಇಷ್ಟು ಪುದೀನ ತೊಗೊಂಡಿದ್ದೀನಿ, ಅಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳಾಗಷ್ಟು ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಹತ್ತು ಹಸಲಾಗಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಇಂಚ್ ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ ನಮಗೆ ಖಾರ ಜಾಸ್ತಿ ಬೇಕು, ಅದರಿಂದ ನಾನು ಮೆಣಸಿನ್ಕಾಯಿ ಒಂದು ಐದು ತೊಗೊಂಡಿದ್ದೀನಿ. ನಿಮಗೆ ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನೀವು ತೊಗೊಳ್ಳಿ ನೋಡಿಕೊಂಡು. ನಾನು ಇಬ್ಬರಿಗೆ ಮಾಡ್ತಾಯಿರೋದು, ಅದಕ್ಕೋಸ್ಕರ. ಇಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಮಸಾಲೆ ಐಟಮು ಮಸಾಲೆ ಐಟಮು ಒಂದು ಚಿಕ್ಕ ಚಿಕ್ಕ ಎಲೆ ಪಲಾವ್ ಎಲೆ ತೊಗೊಂಡಿದ್ದೀನಿ, ಮತ್ತು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಸ್ಟಾರ್ ತೊಗೊಂಡಿದ್ದೀನಿ, ಎರಡು ಲವಂಗ ತೊಗೊಂಡಿದ್ದೀನಿ, ಒಂದಿಷ್ಟು ಕಸ್ತೂರಿ ಮೆಂತ್ಯ ತೊಗೊಂಡಿದ್ದೀನಿ, ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಇದೇ ಎಣ್ಣೆ ಹಾಕೊಂಡ ತಕ್ಷಣ ಒಗ್ಗರಣೆ ಮಾಡಬೇಕು. ಒಂದು ಚಿಕ್ಕದು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕದು ಈರುಳ್ಳಿ, ಮತ್ತು ಒಂದು ನೌಕಲ್ಲು, ಮತ್ತು ಒಂದು ಚಿಕ್ಕದು ಆಲೂಗಡ್ಡೆ, ಒಂದು ಕ್ಯಾರೆಟು, ಒಂದು ಹತ್ತು ಬೀನ್ಸ್ ತೊಗೊಂಡಿದ್ದೀನಿ. ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೋಡ್ಕೊಂಡು ಜಾಸ್ತಿ ಇದೇ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಉಪ್ಪು ತೊಗೊಂಡಿದ್ದೀನಿ ನಮ್ಗೆ ರುಚಿಗೆ ತಕ್ಕದಷ್ಟು, ಮತ್ತು ಗರಂ ಮಸಾಲೆ ತೊಗೊಂಡಿದ್ದೀನಿ. ಇದೆಲ್ಲನೂ ಇವಾಗ ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೋತೀನಿ. ಮತ್ತು ಇಷ್ಟು ಬಟಾಣಿ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಅಳತೆ ಮೇಲೆ ನಾನು ಎರಡು ಚೆಂಬು ಅಕ್ಕಿ ತೊಗೋತಿದ್ದೀನಿ. ಎರಡು ಚೆಂಬು ಅಕ್ಕಿ ತೊಗೊಂಡು ನೀಟಾಗಿ ತೊಳೆದು ನೆನೆ ಹಾಕ್ತಾಯಿದ್ದೀನಿ ನಾನು. ಎರಡು ಚೆಂಬು ಅಕ್ಕಿಗೆ ನಾಲ್ಕು ಚೆಂಬು ನೀರಿಡಬೇಕು. ನೆಕ್ಸ್ಟ್ ಇಲ್ಲಿ ರುಬ್ಬಕ್ಕೆ ಮಸಾಲೆ ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಪುದೀನ, ಕೊತ್ತಂಬರಿ, ಕಾಯಿ ಚೂರು ಎಲ್ಲ ಅದು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಒಂಚೂರು ಎಲ್ಲನೂ ರುಬ್ಬಿ ರುಬ್ಬಕ್ಕೆ ರೆಡಿ ಮಾಡ್ಕೊತಾಯಿದ್ದೀನಿ ನೋಡಿ. ಈಗ ರುಬ್ಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ನಾನು ಸ್ಟವ್ ಹಚ್ಬಿಟ್ಟು ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಕಾಯ್ದ ಮೇಲೆ ಎಣ್ಣೆ ತೊಗೊಂಡಿದ್ವಲ್ಲ, ನಾನು ಎಣ್ಣೆನ ಹಾಕೋತಾಯಿದ್ದೀನಿ. ಎಣ್ಣೆ ಹಾಕೊಂಡಾದ್ಮೇಲೆ ಕಾದ್ಮೇಲೆ ಇದು ಮಸಾಲೆ ಐಟಮ್ ಹಾಕೋತಿದ್ದೀನಿ. ಮಸಾಲೆ ಐಟಮ್ ಹಾಕೊಂಡ ತಕ್ಷಣ ಅದೂ ಚಟಪಟ ಅನ್ನಬೇಕು ಒಂಚೂರು. ಅಂದಮೇಲೆ ಟೊಮೊಟೊ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋತಾಯಿದ್ದೀನಿ. ಹಾಕ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡ್ಕೊತಾಯಿದ್ದೀನಿ. ಟೊಮೊಟೊ ಎಲ್ಲ ಮೆತ್ತಗಾಗಬೇಕು, ಆಮೇಲೆ ಈರುಳ್ಳಿ ಕೆಂಪು ಕಲರ್ ಆಗಬೇಕು, ಹುರ್ಕೋಬೇಕು. ನೋಡಿ ಕಲರ್ ಬಂದಿದೆ ಈಗ. ಈಗ ಬಟಾಣಿ ಹಾಕೋತಾಯಿದ್ದೀನಿ. ಬಟಾಣಿ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾಯಿದ್ದೀನಿ ಎಣ್ಣೆಯಲ್ಲಿ. ನೆಕ್ಸ್ಟ್ ಇಲ್ಲಿ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ತರಕಾರಿಗಳು, ತರಕಾರಿ ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆಯಲ್ಲಿ ನೀಟಾಗಿ ಹುರ್ಕೋಬೇಕು ಒಂದು ಸ್ವಲ್ಪ ಅದನ್ನು, ಯಾಕಂದರೆ ಹಸಿ ಇರ್ತ ಇರುತ್ತಲ್ಲ ಅದಕ್ಕೋಸ್ಕರ.
ಅದಾದ ತಕ್ಷಣ ನೆಕ್ಸ್ಟು ನೀಟಾಗಿ ಫ್ರೈ ಮಾಡಿ ಮಾಡ್ಕೋಬೇಕು. ನೀಟಾಗಿ ಫ್ರೈ ಆದ ತಕ್ಷಣ ನಾವು ಇಲ್ಲಿ ಮಸಾಲೆ ರುಬ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಬಿಟ್ಟರೆ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ಲ, ಹೋಗಬೇಕು. ಅದಾದ ತಕ್ಷಣ ಒಂದು ನಾವು ಅಕ್ಕಿ ಎಷ್ಟು ಅಳತೆಗೆ ತೊಗೊಂಡಿರ್ತೀವೋ ಅದೇ ಅಳತೆಲಿ ನಾವು ನೀರು ಹಾಕೋಬೇಕು. ಇದರಲ್ಲಿ ನಾನು ಅದೇ ಕಪ್ ಚೆಂಬಲ್ಲಿ ನೀರು ತೊಗೊಂಡಾಗ ಅದರಲ್ಲೇ ಸ್ವಲ್ಪ ತೊಗೊಂಡು ನಾನು ಮಿಕ್ಸಿ ತೊಳೆದು ಹಾಕ್ತಾಯಿದ್ದೀನಿ. ಇವಾಗ ನಾನು ಉಪ್ಪು ರುಚಿಗೆ ತಕ್ಕಂಗೆ ಉಪ್ಪು, ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಅಕ್ಕಿ ತೊಳೆದು ನೆನೆ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಹಾಕೋತಾ ಇದ್ದೀನಿ. ನಾನು ಎರಡು ಚೆಂಬು ತೊಗೊಂಡಿದ್ದೆ, ಎರಡು ಚೆಂಬಿಗೆ ನಾಲ್ಕು ಚೆಂಬು ನೀರು ಹಾಕಬೇಕು. ನಾನು ಅದನ್ನೇ ಮೆಜರ್ಮೆಂಟ್ ಯೂಸ್ ಮಾಡೋದು. ಗ್ಲಾಸ್ ಇದ್ದರೆ ಗ್ಲಾಸ್ ಓಕೆ, ಚೆಂಬು ಅಂದರೆ ನಾನು ಚಿಕ್ಕದಾದ ಚೆಂಬು ನಾನು ಅದಕ್ಕೆ ಅಕ್ಕಿಗೆ ಅಂತಲೇ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೋಸ್ಕರನೇ. ಅದೇ ಥರ ನಾಲ್ಕು ಚೆಂಬು ನೀರು ಹಾಕ್ದೆ, ನೀರು ಹಾಕ್ತಾಯಿದ್ದೀನಿ ನೋಡಿ. ಒಟ್ಟು ಮೆಜರ್ಮೆಂಟ್ ಒಂದು ಚೆಂಬಿಗೆ ಎರಡು ಚೆಂಬು ಅಕ್ಕಿ, ಒಂದು ಚೆಂಬು ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಕ್ಕಿ ನೀರು ಹಾಕಬೇಕು. ಈಗ ಹಾಕಾಗಿದೆ. ನೆಕ್ಸ್ಟ್ ನಾನಿಲ್ಲಿ ಕುಕ್ಕರ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಮೂರು ವಿಷಲ್ ನಾನು ಕೂಗಿಸ್ಕೊತಾ ಇದ್ದೀನಿ. ಮೂರು ವಿಷಲ್ ಆದ ತಕ್ಷಣ ತಣ್ಣಗಾದಮೇಲೆ, ಮೂರು ವಿಷಲ್ ಆಯಿತು, ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾದಮೇಲೆ ನೋಡ್ತಾಯಿದ್ದೀನಿ. ನೋಡಿ, ಪಲಾವ್ ರೆಡಿ ಆಗಿದೆ. ಇದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೋತೀನಿ. ನೋಡಿ ನೋಡಿ ಎಷ್ಟು ಸಕ್ಕತ್ತಾಗಿ ಬಂದಿದೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನಮಗೂ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ.
ಇದಕ್ಕೆ ಸೈಡಿಸ್ಸು ಒಂದು ಮೊಸರು ಬಜ್ಜಿ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿರೋದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.